Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಒಂದು ಡೇ ಕ್ರೀಮ್ನ ನಾವು ಯಾವ ರೀತಿ ಮನೆಯಲ್ಲೇ ಮಾಡ್ಕೊಬೋದು ಅಥವಾ ಡೇ ಮಾಯ್ಶ್ಚರೈಸರ್ ಕ್ರೀಮ್ನ ಮನೆಯಲ್ಲಿ ಯಾವ ರೀತಿ ಪ್ರಿಪೇರ್ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾವು ಮನೆಯಲ್ಲಿ ನಾವು ದಿನ ಯೂಸ್ ಮಾಡುವಂತಹ ಕ್ರೀಮ್ನ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಬೋದು, ಇದರಿಂದ ನಮಗೆ ರಿಸಲ್ಟ್ ಸಿಗುತ್ತಾ? ಎಸ್, ಸಿಗುತ್ತೆ. ಅದೇ ರೀತಿ ಇದನ್ನು ಡೇ ಕ್ರೀಮಾಗೂ ಯೂಸ್ ಮಾಡ್ಕೊಬೋದು, ಇಲ್ಲ ಅಂತ ಅಂದರೆ ನಾವು ಡೇ ಮಾಯ್ಶ್ಚರೈಸರ್ಗಾದರೂ ಯೂಸ್ ಮಾಡ್ಕೊಬೋದು. ಸೊ ಈ ಕ್ರೀಮ್ನ ಮಾಡ್ಕೊಳೋದು ಹೇಗೆ, ಇದರಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಇದು ಮಾಡ್ಕೊಳೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಿಮ್ಮ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಉಪಯುಕ್ತ ಮಾಹಿತಿ ಸಿಗ್ತಾ ಇದೆ ಅಥವಾ ಸಿಕ್ಕಿದೆ ಅನ್ನೋದಾದರೆ ಒಂದು ಲೈಕ್ ಮಾಡಿ, ಇನ್ನೊಂದು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಸೊ ನಾನು ಈ ವಿಡಿಯೋ ಮಾಡೋದಕ್ಕೆ ಒಂದು ಕಾರಣ ಇದೆ. ಡೇ ಕ್ರೀಮ್ನ ಯೂಸ್ ಡೇ ಸಾರಿ ಡೇ ಕ್ರೀಮ್ನ ಮಾಡ್ಕೊಳೋದು ಹೇಗೆ ಅಂತ ಹೇ ತೋರಿಸೋದಕ್ಕೆ ಒಂದು ಕಾರಣ ಇದೆ. ಅದು ಏನು ಅಂತಂದರೆ, ನನ್ನ ಈ ಚಾನಲ್ನಲ್ಲಿ ಎರಡು ನೈಟ್ ಕ್ರೀಮ್ಗಳನ್ನ ಮಾಡ್ಕೊಳೋದನ್ನು ನಾನು ತೋರಿಸ್ಕೊಟ್ಟಿದ್ದೆ. ಸ್ಕಿನ್ ವೈಟ್ನಿಂಗ್ ಅಥವಾ ಸ್ಕಿನ್ ಗ್ಲೋ ಆಗೋ ರೀತಿ ಎರಡು ನೈಟ್ ಕ್ರೀಮ್ಗಳನ್ನ ಮಾಡ್ಕೊಳೋದು ಮಾಡ್ಕೊಳೋದು ಹೇಗೆ ಅನ್ನೋದನ್ನು ಎರಡು ವಿಡಿಯೋ ಮುಖಾಂತರ ತಿಳಿಸಿದ್ದೆ. ಸೊ ಅದರಲ್ಲಿ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಮೇಡಮ್ ನಾನು ಫೇಸ್ ವಾಶ್ ಮಾಡಲಿಕ್ಕೆ ಯಾವುದೇ ರೀತಿಯಾದಂತಹ ಸೋಪು ಮತ್ತು ಫೇಸ್ ವಾಶ್ಗಳನ್ನ ಯೂಸ್ ಮಾಡ್ತಾಯಿಲ್ಲ, ಬಟ್ ನನ್ನ ಸ್ಕಿನ್ನು ತುಂಬ ಡ್ರೈ ಆಗ್ತಾಯಿದೆ, ನಾನು ಕಡಲೆ ಹಿಟ್ಟಿಂದ ಫೇಸ್ನ ವಾಶ್ ಮಾಡ್ತಾಯಿದ್ದೀನಿ, ಸೊ ಯಾವುದೇ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿಲ್ಲ, ಆದರೂ ಸಹ ನನ್ನ ಸ್ಕಿನ್ ಇವಾಗ ಸ್ವಲ್ಪ ಡಲ್ ಆಗಿದೆ, ಅದೇ ರೀತಿ ಒಣಗಿರೋ ರೀತಿ ಫೀಲ್ ಆಗ್ತಾಯಿದೆ, ಮತ್ತು ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗೋದಕ್ಕೆ ಇವಾಗ ಅಷ್ಟೇ ಸ್ವಲ್ಪ ಕಾಣಿಸ್ಕೋತಾ ಇದೆ ಅಂತ ಹೇಳಿದರು. ಸೊ ಅವರು ನಾನು ಯಾವುದೇ ಕ್ರೀಮ್ಗಳನ್ನ ಯೂಸ್ ಮಾಡ್ತಾ ಇಲ್ಲ, ಅದಕ್ಕೆ ಒಂದು ಡೇ ಕ್ರೀಮ್ ಯಾವುದಾದ್ರೂ ಮಾಡ್ಕೊಳೋದು ಅಥವಾ ಮನೆಯಲ್ಲೇ ಮಾಡ್ಕೊಳೋದಿದ್ರೆ ತಿಳಿಸಿ ಮೇಡಮ್, ಒಂದು ವಿಡಿಯೋ ಮಾಡಿ ತಿಳಿಸಿ ಅಂತ ಹೇಳಿದರು. ಸೊ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕೆಂದರೆ ನನಗೂ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವತ್ತು ಟೈಮ್ ಸಿಕ್ಕಿದೆ, ಅದಕ್ಕೆ ಆ ಕ್ರೀಮ್ನ ಯಾವ ರೀತಿ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಏನು ಬೇಕಾಗಲ್ಲ, ಜಸ್ಟ್ ನಮ್ಮ ಮನೆಯಲ್ಲೇ ಸಿಗುವಂತಹ ಬಾದಾಮಿ ಮತ್ತು almond oil, glycerin, vitamin E capsule ಮತ್ತು ಅಲೋವೆರಾ ಜೆಲ್ ಇಷ್ಟಿದ್ರೆ ಸಾಕು. ನಮ್ಗೆ ಎಷ್ಟು ಎಷ್ಟು ಬೇಕೋ ಅಷ್ಟು ನಾವು ಡೇ ಕ್ರೀಮ್ನ ಯೂಸ್ ಮಾಡ್ಕೊಳೋದಕ್ಕೆ ಒಂದು ಡೇ ಕ್ರೀಮ್ನ ಮಾಡ್ಕೊಬೋದು. ಸೊ ಆ ವಿಡಿಯೋ ಅದು ಹೇಗೆ ಮಾಡ್ಕೊಬೇಕು, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಇದರಿಂದ ನಮಗಾಗೋ ಉಪಯೋಗ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಡೇ ಕ್ರೀಮ್ನ ಯಾವ ರೀತಿ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಈ day cream minimum ten days ಆದರೂ ನಾವು ಇಟ್ಕೊಬೋದು, ಏನು ಯಾವುದೇ ರೀತಿಯಾದಂತಹ ಕೆಡೋ ಚಾನ್ಸಸ್ ಇರಲ್ಲ. ಟೆನ್ ಡೇಸ್ ಯೂಸ್ ಮಾಡ್ಕೊಬೋದು. ಸೊ ಟೆನ್ ಡೇಸ್ ಆದಮೇಲೆ ನಾವು ಬೇಕಿದ್ದರೆ ನಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನಮ್ಮ ಸ್ಕಿನ್ನಲ್ಲಿ ಒಳ್ಳೆ ಗ್ಲೋನೆಸ್ ಆಗಿರ್ಬೋದು, ವೈಟ್ನಿಂಗ್ ಆಗಿರ್ಬೋದು ಸಿಗ್ತಾ ಇದೆ ಅನ್ನೋದಾದರೆ ಟೆನ್ ಡೇಸ್ ಬಿಟ್ಟು ಬೇಕಾದರೆ ಮಾಡ್ಕೊಬೋದು. ಸೊ ಇವಾಗ ಈ ಕ್ರೀಮ್ನ ಯಾವ ರೀತಿ ಮಾಡ್ಕೊಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ. ಮತ್ತು ಈ ಕ್ರೀಮಿಂದ ನಮಗೇನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಮತ್ತು ಈ ಕಮೆಂಟಲ್ಲಿ ಕೇಳಿರೋ ಪ್ರಾಬ್ಲಮ್ ಏನು ಅನ್ನೋದ್ರ ಬಗ್ಗೆ ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡೋಣ.
ಸೊ ಈ ಕ್ರೀಮ್ ಮಾಡ್ಕೊಳೋದಕ್ಕೆ ನಮಗೆ ಬಾದಾಮಿ ಬೇಕಾಗುತ್ತೆ. ನಮ್ಗೆ ಎಷ್ಟು ಕ್ರೀಮ್ ಮಾಡ್ಕೊಳೋದಕ್ಕೆ ಬೇಕಾಗುತ್ತೋ ಅಷ್ಟು ಬಾದಾಮಿಗಳನ್ನ ನಾವು ಮೊದಲಿಗೆ ಒಂದು ಬೌಲ್ನಲ್ಲಿ ನೀರು ಹಾಕಿ ನೆನೆ ಹಾಕ್ಕೊಬೇಕು. ಸೊ ಇದು ಒಂದು ಓವರ್ ನೈಟ್ ಫುಲ್ ನಮಗೆ ನೆನೆಸಿಟ್ಕೊಬೇಕು. ಸೊ ಈ ರೀತಿ ನೆನೆಸಿಟ್ಕೊಂಡಂಥ ಬಾದಾಮಿನ ನೀಟಾಗಿ ನೀರಿಂದ ತಕ್ಕೊಂಡು ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೊಬೇಕು. ಒಂದು ನೈಟ್ ಫುಲ್ ನೆನೆಸಿರೋದ್ರಿಂದ ನಮಗೆ ಸಿಪ್ಪೆ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಸೊ ನೀಟಾಗಿ ಸಿಪ್ಪೆನ ರಿಮೂವ್ ಮಾಡ್ಕೊಬೋದು. ನೋಡಿ, ನಾನು ಮಾಡ್ಕೋತಾ ಇದ್ದೀನಲ್ಲ, ಇದೇ ರೀತಿ ಬಾದಾಮಿನ ನೆನೆಸ್ಕೊಂಡು ನೆಂದಾದಮೇಲೆ ನೀಟಾಗಿ ಅದು ಸಿಪ್ಪೆ ಎಲ್ಲ ರಿಮೂವ್ ಮಾಡಿಕೊಂಡು ನಾವು ಬಾದಾಮಿಗಳನ್ನ ಇಟ್ಕೊಬೇಕಾಗತ್ತೆ. ಸೊ ಈ ರೀತಿ ಪ್ರಿಪೇರ್ ಮಾಡಿ ಇಟ್ಕೊಂಡಂತಹ ಬಾದಾಮಿನ ಏನು ಮಾಡಬೇಕು ಅಂತ ಅಂದರೆ, ನೋಡಿ ಈ ರೀತಿ ನಾನು ನೀಟಾಗಿ ಎಲ್ಲ ಸಿಪ್ಪೆ ತಕ್ಕೊಂಡು ಇಟ್ಕೊಂಡಿರೋ ಬಾದಾಮಿನ ಇವಾಗ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಅದನ್ನು ರುಬ್ಕೊಬೇಕು. ಸೊ ನೋಡಿ, ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಅದನ್ನು ನಾವು ಗ್ರೈಂಡ್ ಮಾಡ್ಕೊಬೇಕು. ಯಾಕೆಂದರೆ ನಮಗೆ ಈ ಕ್ರೀಮ್ ಮಾಡೋದಕ್ಕೆ ಬೇಕಾಗಿರೋದು ಬಾದಾಮಿ ಹಾಲು. ಸೊ ಹಾಲು ತಕ್ಕೊಳೋದಕ್ಕೆ ನಾವು ಇದಕ್ಕೆ ನೀರನ್ನ ಆ್ಯಡ್ ಮಾಡಬಾರ್ದು, ರೋಸ್ ವಾಟರಿಂದನೇ ಇದನ್ನು ರುಬ್ಕೊಬೇಕು. ಸೊ ರೋಸ್ ವಾಟರ್ನ ಆ್ಯಡ್ ಮಾಡಿಕೊಂಡು ಇವಾಗ ಬಾದಾಮ್ ಹಾಲು ತಕ್ಕೊಳೋದಕ್ಕೆ ನಾನು ಗ್ರೈಂಡ್ ಮಾಡಿಕೊಂಡೆ. ಸೊ ಗ್ರೈಂಡಿಂಗ್ ಆಗಿದೆ. ಇವಾಗ ಇದನ್ನು ಒಂದು ಕಾಫಿ ಫಿಲ್ಟರ್ ಮುಖಾಂತರ ನಾವು ಸೋಸ್ಕೊಬೇಕು. ಸೊ ನೋಡಿ, ಕಾಫಿ ಫಿಲ್ಟರಲ್ಲಿ ಹಾಕಿ ನೀಟಾಗಿ ನಾನು ಸೋಸ್ಕೋತಾ ಇದ್ದೀನಿ. ಸೊ ಇದಕ್ಕೆ ರೋಸ್ ವಾಟರ್ನ ನಾನು ಕಮ್ಮಿ ಹಾಕಿ ರುಬ್ಕೊಂಡಿದ್ದೀನಿ, ಏಕೆಂದರೆ ಜಾಸ್ತಿ ಹಾಕ್ಕೊಂಡ್ರೆ ಇದರಲ್ಲಿ ಹಾಲು ಸ್ವಲ್ಪ ನೀರು ಥರ ಆಗಿಬಿಡುತ್ತೆ. ಸೊ ನಮ್ಗೆ ಗಟ್ಟಿ ಹಾಲು ಬೇಕಾಗಿರೋದ್ರಿಂದ ಸ್ವಲ್ಪನೇ ರೋಸ್ ವಾಟರ್ನ ಹಾಕ್ಕೊಂಡು ನಾನು ರುಬ್ಕೊಂಡಿದ್ದೀನಿ. ಸೊ ನೋಡಿ, ಇದು ನೀಟಾಗಿ ನಾವು ಫಿಲ್ಟರ್ ಮಾಡಿ ಹಾಲನ್ನ ತಕ್ಕೊಬೇಕು. ಸೊ ನಿಧಾನಕ್ಕೆ ಅದನ್ನು ಫಿಲ್ಟರ್ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದ ಹಾಲನ್ನ ನಾವು ತಕ್ಕೊಬೇಕಾಗುತ್ತೆ. ರುಬ್ಕೊಳೋದಕ್ಕೆ ಯಾವುದೇ ಕಾರಣಕ್ಕೂ ನಾವು ನೀರನ್ನ ಆ್ಯಡ್ ಮಾಡಬಾರ್ದು, ಅದ್ರ ಬದಲು ನಾವು ರೋಸ್ ವಾಟರ್ನೇ ಆ್ಯಡ್ ಮಾಡಬೇಕು. ನಾನು ರೋಸ್ ವಾಟರ್ನೇ ಆ್ಯಡ್ ಮಾಡಿ ರುಬ್ಕೊಂಡಿದ್ದೀನಿ. ಸೊ ಅದನ್ನು ನೀಟಾಗಿ ಸೋಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸೋಸ್ಕೊಬೇಕು ನೀಟಾಗಿ. ನಮಗೆ ಈ ಕ್ರೀಮ್ ಮಾಡೋದಕ್ಕೆ ಎಷ್ಟು ಸ್ಪೂನಷ್ಟು ಹಾಲು ಬೇಕಾಗುತ್ತೋ ಅಷ್ಟು ಬಾದಾಮಿಗಳನ್ನ ನೆನೆಸ್ಕೊಂಡು ಅದರಿಂದ ಹಾ ಬರೋ ಹಾಲನ್ನ ನಾವು ನೀಟಾಗಿ ಫಿಲ್ಟರ್ ಮಾಡಿ ತೆಗೆದು ಸೋಸಿ ಇಟ್ಕೊಬೇಕು. ಸೊ ನೋಡಿ, ಇದು ಗಟ್ಟಿಯಾಗಿರೋದ್ರಿಂದ ಇದು ಸಿಗೋದಕ್ಕೆ ನನಗೆ ಕಷ್ಟ ಆಗ್ತಾಯಿದೆ. ಸೊ ಇದರ ಹಾಲು ಆದರೂ ಎರಡು ಸ್ಪೂನಷ್ಟು ಆಗಿದೆ. ನೀಟಾಗಿ ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ನನಗೆ ಎರಡು ಸ್ಪೂನಷ್ಟು ಸಿಕ್ಕಿದ್ರೆ ಸಾಕು. ಸೊ ನೋಡಿ, ಈ ರೀತಿ ನೀಟಾಗಿ ಫಿಲ್ಟರ್ ಮಾಡ್ಕೊಬೇಕು. ನಿಧಾನಕ್ಕೆ ಫಿಲ್ಟರ್ ಮಾಡ್ಕೊಬೇಕು. ಏಕೆ ಅಂತಂದರೆ ಇದು ಹಾಲು ಬೇಕಾಗಿರೋದ್ರಿಂದ ಇದಕ್ಕೆ ನೀಟಾಗಿ ಸೋಸ್ಕೊಂಡ್ರೆ ನಮಗೆ ಹಾಲು ಸಿಗುತ್ತೆ. ಸೊ ನೋಡಿ, ಹಾಲು ಸಿಕ್ತು ನನಗೆ. ಇದನ್ನು ಇವಾಗ ಇಟ್ಕೊಂಡು ಯಾವ ರೀತಿ ಕ್ರೀಮ್ ಮಾಡ್ಕೊಬೇಕು ಅನ್ನೋದನ್ನು ನೋಡೋಣ. ಸೊ ಇದಕ್ಕೆ ಗ್ಲಿಸರಿನ್ ಬೇಕಾಗುತ್ತೆ, ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಬೇಕಾಗುತ್ತೆ, ಅದೇ ರೀತಿ ಆಲ್ಮಂಡ್ ಆಯಿಲ್ ಬೇಕಾಗುತ್ತೆ, ಮತ್ತು ಕೊನೆಯದಾಗಿ ಅಲೋವೆರಾ ಜೆಲ್ ಬೇಕಾಗುತ್ತೆ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸು ಈ ಕ್ರೀಮ್ನ ಮಾಡ್ಕೊಳೋದಕ್ಕೆ ನಮಗೆ ಬೇಕಾಗಿರೋದು. ಸೊ ನೋಡಿ, ಬಾದಾಮ್ ಹಾಲನ್ನ ತೊಗೊಳ್ಬೇಕು. ಇನ್ನೊಂದು ನನಗೆ ಎರಡು ಸ್ಪೂನಷ್ಟು ಬಾದಾಮ್ ಹಾಲನ್ನ ತೊಗೊಂಡೆ. ನೋಡಿದ್ರಾ, ಎರಡು ಸ್ಪೂನಷ್ಟು ಬಾದಾಮ್ ಹಾಲನ್ನ ನಾನು ಒಂದು ಬೌಲ್ಗೆ ಆ್ಯಡ್ ಮಾಡಿಕೊಂಡೆ. ಅದೇ ರೀತಿ ಇವಾಗ ಎರಡು ಸ್ಪೂನಷ್ಟು ಅಲೋವೆರಾ ಜೆಲ್ನ ನಾವು ತೊಗೊಬೇಕು. ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಬೇಕು. ನಾವು ಎರಡು ಸ್ಪೂನಷ್ಟು ಬಾದಾಮ್ ಹಾಲನ್ನ ತೊಗೊಂಡಿದ್ದೀವಿ, ಅದೇ ರೀತಿ ಎರಡು ಸ್ಪೂನಷ್ಟು ಅಲೋವೆರಾ ಜೆಲ್ನ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ಸೊ ನಾನು ಎರಡು ಸ್ಪೂನಷ್ಟು ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ಅದೇ ರೀತಿ ಆಲ್ಮಂಡ್ ಆಯಿಲ್ ಮೂರರಿಂದ ನಾಲ್ಕು ಡ್ರಾಪ್ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ಸೊ ನೋಡಿ, ಮೂರಿಂದ ನಾಲ್ಕು ಡ್ರಾಪ್ ಆಲ್ಮಂಡ್ ಆಯಿಲ್ನ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಅದೇ ರೀತಿ ಒಂದು ನಾಲ್ಕರಿಂದ ಐದು ಡ್ರಾಪ್ ಗ್ಲಿಸರಿನ್ನ ನಾವು ಆ್ಯಡ್ ಮಾಡ್ಕೊಬೇಕು. ಸೊ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕಿವಾಗ ಕೊನೆಯದಾಗಿ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಸೇರಿಸ್ಕೊಬೇಕು. ಸೊ ನೋಡಿ, ವಿಟಮಿನ್ ಇ ಕ್ಯಾಪ್ಸೂಲ್ನ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ಸೊ ನಾನು ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಆ್ಯಡ್ ಮಾಡ್ಕೊಂಡಾದಮೇಲೆ ಅಲೋವೆರಾ ಜೆಲ್ಲು ಮತ್ತು ಬಾದಾಮ್ ಬಾದಾಮ್ ಹಾಲು ಮತ್ತು ಆಲ್ಮಂಡ್ ಆಯಿಲು ಮತ್ತು ಗ್ಲಿಸರಿನ್, ವಿಟಮಿನ್ ಇ ಕ್ಯಾಪ್ಸೂಲ್ ಇಷ್ಟನ್ನು ಸೇರಿಸಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ಇದು ಯಾವ ರೀತಿ ಮಿಕ್ಸ್ ಆಗಬೇಕು ಅಂದರೆ, ಸೇಮ್ ಕ್ರೀಮ್ ಬೇಸ್ ನಮ್ಗೆ ಯಾವ ಥರ ಇರುತ್ತೋ ಡೈಲಿ ಯೂಸ್ ಮಾಡೋಂತಹ ಕ್ರೀಮು, ಅದೇ ರೀತಿ ಈ ಕ್ರೀಮು ಸಹ ನಾವು ಮಾಡ್ಕೊಬೇಕು. ಸೊ ನೋಡಿ, ನೀಟಾಗಿ ಇದನ್ನು ಮಿಕ್ಸ್ ಮಾಡಿದ್ರೆ ಇದು ವೈಟ್ಗೆ ತುಂಬ ಚೆನ್ನಾಗಿ ನಮಗೆ ಕ್ರೀಮ್ ಆಗುತ್ತೆ. ಸೊ ನೋಡಿ, ಬೆಣ್ಣೆ ಬೆಣ್ಣೆ ಥರ ಆಗಿದೆ ನಂದು ಇವಾಗ ಕ್ರೀಮು. ಸೊ ಇದೇ ರೀತಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊತಾ ಬರಬೇಕು. ಸೊ ಈ ರೀತಿ ಮಿಕ್ಸ್ ಮಾಡ್ಕೊತಾ ಬಂದಾಗ ನಮಗೆ ಒಳ್ಳೆ ಕ್ವಾಂಟಿಟಿಯಲ್ಲಿ ಒಂದು ಡೇ ಕ್ರೀಮ್ ನಮಗೆ ರೆಡಿ ಆಗುತ್ತೆ. ಸೊ ನೋಡಿ, ಇದನ್ನು ಹತ್ತು ದಿನ ಇಲ್ಲಾಂದರೆ ಹದಿನೈದು ದಿನಗಳ ಕಾಲದವರೆಗೂ ನಾವು ಮುಖಕ್ಕೆ ಮಾರ್ನಿಂಗ್ ಟೈಮ್ ಯೂಸ್ ಮಾಡ್ಕೊತಾ ಬರ್ಬೋದು. ನೋಡಿ, ಬೆಣ್ಣೆ ಥರ ಇದೆ ಕ್ರೀಮು. ಸೊ ಇದೇ ಬೇಸಲ್ಲಿ ನಾವು ಕ್ರೀಮ್ನ, ನೀವು ಸಹ ಇದೇ ಬೇಸಲ್ಲಿ ಕ್ರೀಮ್ನ ರೆಡಿ ಮಾಡ್ಕೊಬೇಕು. ಸೊ ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಅದನ್ನು ಜಾಸ್ತಿ ಮಿಕ್ಸ್ ಮಾಡೋದ್ರಿಂದ ನಮಗೆ ಕ್ರೀಮ್ ಕ್ವಾಂಟಿಟಿ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನೀಟಾಗಿ ನಾವು ಅದನ್ನು ಮಿಕ್ಸ್ ಮಾಡ್ಕೊತಾ ಬರಬೇಕು. ನೋಡಿ, ನೀಟಾಗಿ ಎಲ್ಲನೂ ಮಿಕ್ಸ್ ಆದಮೇಲೆ ಇದು ನಮ್ಮ ಮುಖಕ್ಕೆ ಹಚ್ಕೊಳೋದಕ್ಕೆ ಒಂದು ಫೈನಲ್ ಫಿನಿಶಿಂಗ್ ಕೊಟ್ಟಿರೋ ಕ್ರೀಮ್ ಆಗುತ್ತೆ. ಸೊ ನೋಡಿ, ಈ ರೀತಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇದು ಇವಾಗ ನಮ್ಮ ಮುಖಕ್ಕೆ ಹಚ್ಕೊಳೋದಕ್ಕೆ ರೆಡಿಯಾಗಿರುವಂತಹ ಕ್ರೀಮು. ಸೊ ನೋಡಿ, ಇನ್ನೂ ಸ್ವಲ್ಪ ಮಿಕ್ಸ್ ಆಗಬೇಕು. ಸೊ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡಷ್ಟು ಇದು ತುಂಬ ಚೆನ್ನಾಗಿ ನಮಗೆ ಸಿಗುತ್ತೆ. ಸೊ ನೋಡಿ, ಈ ರೀತಿ ನಮಗೆ ಕ್ರೀಮ್ ರೆಡಿ ಆಗುತ್ತೆ. ಇದು ನೋಡೋದಕ್ಕೆ ಸೇಮ್ ಕ್ರೀಮ್ ಥರನೇ ಇರುತ್ತೆ. ಸೊ ನೋಡಿ, ನನ್ನ ಕೈ ಮೇಲೆ ಹಾಕ್ಕೊಂಡು ರಬ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಶೈನಿಂಗ್ ಕೊಡ್ತಾ ಇದೆ ಅಂತ ಅಂದರೆ, ಇದು ಡೈಲಿ ಯೂಸ್ ಮಾಡೋ ಕ್ರೀಮ್ಗಳು ನಮ್ಗೆ ಇಷ್ಟು ಚೆನ್ನಾಗಿ ಚೆನ್ನಾಗಿ ರಿಸಲ್ಟ್ನ ಕೊಡಲ್ಲ, ಅಷ್ಟು ಗ್ಲೋ ಆಗಿ ಇದು ರಿಸಲ್ಟ್ನ ಕೊಡುತ್ತೆ. ಈ ಕ್ರೀಮಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋದಾದರೆ, ಮೊದಲಿಗೆ ಬಾದಾಮಿಯಲ್ಲಿ ಕಬ್ಬಿಣ, potassium, magnesium, vitamin E, A, D, omega three ಮತ್ತು ರಂಜಕದಂತಹ ಅನೇಕ ಪೋಷಕಾಂಶಗಳಿದ್ದು, ಇದು ನಮ್ಮ ಚರ್ಮವನ್ನು ಹೈಡ್ರೇಟ್ ಮಾಡುತ್ತದೆ ಮತ್ತು ಸುಕ್ಕು ನರಿಗೆಗಳು, ಕಲೆಗಳ ಸಮಸ್ಯೆಯನ್ನು ಕಡಿಮೆ ಮಾಡುತ್ತಾ ಬರುತ್ತದೆ. ರೋಸ್ ವಾಟರ್ ನಮ್ಮ ಚರ್ಮವನ್ನು ಹೈಡ್ರೇಟ್ ಮಾಡುತ್ತದೆ ಮತ್ತು ತೇವಗೊಳಿಸುತ್ತದೆ. ಇದು ಚರ್ಮದ ಪಿ ಎಚ್ ಸಮತೋಲನವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಇದು ಕಿರಿಕಿರಿ ಮತ್ತು ಉರಿಯೂತದ ಚರ್ಮವನ್ನು ಶಮನಗೊಳಿಸುತ್ತದೆ. ಇದು ಸೂಕ್ಷ್ಮ ರೇಖೆಗಳು ಮತ್ತು ಸುಕ್ಕುಗಳ ನೋಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ವಿಟಮಿನ್ ಇ ಕ್ಯಾಪ್ಸುಲ್ ನಮಗೆ ಸುಕ್ಕು ಮತ್ತು ನೆರಿಗೆಗಳು ಬರುವುದನ್ನು ಕಡಿಮೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಬಿಸಿಲಿನಲ್ಲಿರುವ ಯು ವಿ ಕಿರಣಗಳು ನಮ್ಮ ಚರ್ಮವನ್ನು ಹಾಳು ಮಾಡದಂತೆ ನಮಗೆ ರಕ್ಷಣೆ ನೀಡಿ ಸನ್ಬರ್ನ್ ಆಗುವ ಸ್ಥಿತಿಯನ್ನು ಕಡಿಮೆ ಮಾಡುತ್ತದೆ. ಗ್ಲಿಸರಿನ್ನಲ್ಲಿ ಎಣ್ಣೆ ಅಂಶವು ಹೆಚ್ಚಿನದಾಗಿ ಕಂಡುಬಂದು ಇದು ನಮ್ಮ ಚರ್ಮವನ್ನು ಒಣಗದಂತೆ ಒಳಗಿನಿಂದ ಹೈಡ್ರೇಟ್ ಮಾಡಲು ಸಹಾಯ ಮಾಡುತ್ತದೆ. ಬಾದಾಮಿ ಎಣ್ಣೆಯು ಉತ್ಕರ್ಷಣ ನಿರೋಧಕ ಶಕ್ತಿಯನ್ನು ಹೊಂದಿದ್ದು, ಇದು ಕಪ್ಪು ಕಲೆ ಸುಕ್ಕುಗಳು ಬಾರದಂತೆ ನಮಗೆ ರಕ್ಷಣೆ ನೀಡುತ್ತದೆ. ಅಷ್ಟೇ ಅಲ್ಲದೆ ವಿಟಮಿನ್ ಡಿ, ವಿಟಮಿನ್ ಇ ಮತ್ತು ವಿವಿಧ ಖನಿಜಗಳಿಂದ ಸಮೃದ್ಧವಾಗಿದ್ದು ಚರ್ಮದ ಕಿರಿಕಿರಿಯನ್ನು ಕಡಿಮೆ ಮಾಡಿ ಯು ವಿ ಕಿರಣಗಳ ಹಾನಿಗೊಳಗಾದ ಚರ್ಮವನ್ನು.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಈ ಡೇ ಕ್ರೀಮಿಂದ ಸಿಗುತ್ತೆ. ಸೊ ಈ ಡೇ ಕ್ರೀಮ್ನ ನಾವು ಮಾಡಿಕೊಂಡು ಮನೆಯಲ್ಲೇ ಹಚ್ತಾ ಬಂದರೆ ನಮ್ಮ ಪಿಗ್ಮೆಂಟೇಷನ್ ಆಗಿರ್ಬೋದು ಅಥವಾ ಒಂದು ಚರ್ಮ ಒಣಗಿದ ರೀತಿ ಕಾಣಿಸ್ಕೊಳುತ್ತೆ ಅಂತ ಹೇಳಿದ್ರಲ್ವ, ಡಲ್ ಆಗಿರ್ಬೋದು, ಇದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಸೊ ಇದು ದೊಡ್ಡವರು ಯೂಸ್ ಮಾಡೋದಲ್ಲದೆ ಮಕ್ಳಿಗೂ ಸಹ ಯೂಸ್ ಮಾಡ್ಕೊಬೋದು. ಇದನ್ನ ಡೇ ಕ್ರೀಮ್ ಅಲ್ಲದೆ ಬಾಡಿ ಮಾಯ್ಶ್ಚರೈಸಿಂಗ್ ಆಗು ಸಹ ನಾವು ಯೂಸ್ ಮಾಡ್ಕೊತಾ ಬರ್ಬೋದು. ಮಕ್ಳಿಗೂ ಸಹ ಇದನ್ನ ಅಪ್ಲೈ ಮಾಡ್ಬೋದು. ನಾನು ಇವಾಗ ಡೈಲಿ ಬೇರೆ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಆದರೆ ಈ ಕ್ರೀಮ್ನ ಹೇಗೆ ಯೂಸ್ ಮಾಡಬೇಕು ಅಂತ ನೋಡೋದಾದರೆ, ನಾವು ಮುಖ ತೊಳೆದ ತಕ್ಷಣ ಅಥವಾ ಸ್ನಾನ ಮಾಡಿದ ತಕ್ಷಣ ಮಾಯ್ಶ್ಚರೈಸಿಂಗ್ ಅಪ್ಲೈ ಮಾಡ್ಕೋತೀವಲ್ವ, ಸೊ ಮಾಯ್ಶ್ಚರೈಸಿಂಗ್ ಬದಲಾಗಿ ಈ ಕ್ರೀಮ್ನ ಅಪ್ಲೈ ಮಾಡ್ಕೊತಾ ಬನ್ನಿ. ಮತ್ತು ನೀವು ಯಾವ ಡೇ ಕ್ರೀಮ್ಗಳನ್ನ ಅಪ್ಲೈ ಮಾಡ್ಕೋತೀರಾ, ಮಾಯ್ಶ್ಚರೈಸಿಂಗ್ ಈ ಕ್ರೀಮ್ ಆದಮೇಲೆ ಆ ಕ್ರೀಮ್ಗಳನ್ನ ಅಪ್ಲೈ ಮಾಡ್ಕೊಳ್ಳಿ, ಯಾವುದೇ ರೀತಿಯಾದಂತಹ ತೊಂದರೆಗಳು ಕಂಡು ಬರೋದಿಲ್ಲ. ಸೊ ನಮ್ಮ ಚರ್ಮ ಏನಕ್ಕೆ ಒಣಗ್ದಾಗ ಕಾಣುತ್ತೆ ಅಂತ ನೋಡೋದಾದರೆ, ಚರ್ಮದಲ್ಲಿ ಕಂಡು ಬರುವಂತಹ ನೀರು ಮತ್ತು ಎಣ್ಣೆಯ ಅಂಶ ಕಮ್ಮಿ ಆದಾಗ ನಮ್ಮ ಚರ್ಮ ಏನಾಗುತ್ತೆ, ಡ್ರೈ ಆಗ್ತಾ ಹೋಗುತ್ತೆ. ಸೊ ಇದನ್ನು ನಾವು ಯಾವ ರೀತಿ ಕಮ್ಮಿ ಮಾಡ್ಕೊಬೇಕು ಅಂತ ಅಂದರೆ, ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಅಲ್ವಾ, ಬಾದಾಮ್ ಆಯಿಲು ಮತ್ತು ಗ್ಲಿಸರಿನ್ನು ಮತ್ತು ವಿಟಮಿನ್ ಇ, ಈ ಮೂರನ್ನು ನಮಗೆ ಯಾವ ರೀತಿ ಬೆನಿಫಿಟ್ ನೀಡುತ್ತೆ ಅಂತ ನೋಡೋದಾದರೆ, ನಮ್ಮ ಮುಖಕ್ಕೆ ಬೇಕಾಗಿರುವಂತಹ ಎಣ್ಣೆ ಮತ್ತು ನೀರಿನ ಅಂಶವನ್ನು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಆವಾಗ ನಮ್ಮ ಮುಖ ಏನಾಗುತ್ತೆ, ಡ್ರೈ ಆಗೋದು ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ, ಅಂದರೆ ಒಣಗುವಿಕೆ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಅದೇ ರೀತಿ ಈ ಸನ್ಬರ್ನ್ ಆಗಿರೋದು ಮತ್ತು ಡೆಡ್ ಸೆಲ್ಸ್ಗಳನ್ನೆಲ್ಲನ ಬಾದಾಮ್ ಆಯಿಲು ಕ್ಲೀ ಕ್ಲೀನ್ ಮಾಡುತ್ತೆ. ಸೊ ಇನ್ನು ಅಲೋವೆರಾ ಜೆಲ್ ಬಂದ್ಬಿಟ್ಟು ಹೊಸ ಜೀವಗಳ ಉತ್ಪತ್ತಿಗೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಈ ಕ್ರೀಮಿಂದ ನಮಗೆ ಸಿಗುತ್ತೆ ಅನ್ನೋದಾದರೆ ಡೇ ಕ್ರೀಮಾಗಿ ನಾವು ಯೂಸ್ ಮಾಡ್ಬೋದು. ನಮ್ಗೆ ಯಾವುದೇ ರೀತಿಯಾದಂತಹ ರ್ಯಾಷಸ್ ಆಗಲ್ಲ, ಸ್ಕಿನ್ ಡ್ಯಾಮೇಜ್ ಆಗಲ್ಲ, ತುಂಬ ಗ್ಲೋ ಆಗಿ ಹೆಲ್ದಿಯಾಗಿ ನಮಗೆ ಇರುತ್ತೆ. ಮುಂದೆ ಬರುವಂತಹ ಪಿಗ್ಮೆಂಟೇಷನ್ ಆಗಿರ್ಬೋದು ಅಥವಾ ಡ ಸ್ಕಿನ್ನು ಡಲ್ನೆಸ್ ಆಗಿರ್ಬೋದು, ಇದನ್ನೆಲ್ಲ ಕ್ರಮೇಣ ಕಡಿಮೆ ಮಾಡ್ಕೊತ ಈ ಕ್ರೀಮಿಂದ ನಾವು ಬರ್ಬೋದು. ಸೊ ಈ ಕ್ರೀಮು ಎಲ್ಲರಿಗೂ ಒಳ್ಳೆ ಬೆನಿಫಿಟ್ನ ತಂದ್ಕೊಡುತ್ತೆ. ಸೊ ಈ ಕ್ರೀಮ್ನ ಮಾಡ್ಕೊಳ್ಳಿ, ಇದರಿಂದ ತುಂಬ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿಯಾದಂತಹ ಬ್ಯೂಟಿ ಟಿಪ್ಸ್ ವಿಡಿಯೋಸ್ ನಿಮ್ಗೆ ಏನಾದರೂ ಬೇಕು ಅನ್ನೋದಾದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆ ರೀತಿ ವಿಡಿಯೋ ಮಾಡೋಕೋದಕ್ಕೆ ನಾನು ಟ್ರೈ ಮಾಡ್ತೀನಿ.